ಸ್ವರೂಪ ಸಂದರ್ಶನದ ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ನಾನು ಮಾಧವಾನಂದ್. kannada chitraranga ದಲ್ಲಿ ನಡೆದ ಕೆಲ ಘಟನೆ ಕುರಿತು ಮಾತನಾಡುವುದಾದರೆ ಬಳಸುವ ಭಾಷೆಯ ಬಗ್ಗೆ ಗಮನವಿರಲಿ. ಈ ಕುರಿತು ಯಾಕೆ ಇಷ್ಟರವರೆಗೂ ಯಾವ ನಟರು ಧ್ವನಿ ಎತ್ತಿ ಮಾತನಾಡಲಿಲ್ಲವೋ ಗೊತ್ತಿಲ್ಲ. ನಾಲಿಗೆ ಹರಿಬಿಟ್ಟ ಅಭಿಮಾನಿಗಳನ್ನು ತಡೆಯಲಿಲ್ಲವೋ ಗೊತ್ತಿಲ್ಲ. ಅದು ಇತ್ತೀಚೆಗಂತೂ ಅತಿಯಾಗಿ ಹೋಗಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಬಾಯಿಗೆ ಬಂದ ಹಾಗೆ ಮಾತನಾಡುವುದು, ದ್ವೇಷ ಕಾರುವುದು, ಕೆಟ್ಟ ಪದಗಳಲ್ಲಿ ಹೀಯಾಳಿಸುವುದೇ ಅಭಿಮಾನ ಎನ್ನುವಂತೆ ಆಗಿತ್ತು. ಒಂದು ಚಿತ್ರ ಚೆನ್ನಾಗಿಲ್ಲದಿದ್ದಾಗ ತಮ್ಮ ನೆಚ್ಚಿನ ನಟನ ಕಾಲನ್ನು ಯಾರೋ ಎಳೆದಾಗ ಅದಕ್ಕೆ ಸಂಬಂಧಪಟ್ಟವರನ್ನು ಕೆಟ್ಟದಾಗಿ ಉಗಿಯಲಾಗುತ್ತಿತ್ತು. ಅದೆಷ್ಟೋ ಬಾರಿ ತಪ್ಪು ಗ್ರಹಿಕೆಯಿಂದಾಗಿ ಇಬ್ಬರ ನಟರ ಅಭಿಮಾನಿಗಳ ನಡುವೆ ಬಾಯ್ಮಾತಿನಲ್ಲಿ ಕಾದಾಟವೇ ಆಗಿ ಹೋಗುತ್ತಿತ್ತು. ಅದರಲ್ಲೂ ಇಬ್ಬರ ನಟರ ನಡುವೆ ಎಲ್ಲವೂ ಸರಿ ಇಲ್ಲ ಎಂಬುದು ಸ್ಪಷ್ಟವಾಗಿ ಗೊತ್ತಾಗಿ ಬಿಟ್ಟರೆ ಅವರನ್ನು ಇವರ ಅಭಿಮಾನಿಗಳು, ಇವರನ್ನು ಅವರ ಅಭಿಮಾನಿಗಳು ಜರಿಯುವುದು ಮಾಮೂಲಾಗಿ ಬಿಟ್ಟಿತ್ತು. ತೀರಾ ಇತ್ತೀಚೆಗೆ ಗಮನಿಸಿದರೆ ಕಾಟೇರ ಚಿತ್ರದ ಕಲೆಕ್ಷನ್ ಸುದ್ದಿಯಾದಷ್ಟು ವಾಸ್ತವದಲ್ಲಿ ಯಾವುದೂ ಆಗಿಲ್ಲ ಎಂದು ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್ ಹೇಳಿದ್ದೇ ತಡ. ಸುದೀಪ್ ಅಭಿಮಾನಿಗಳು ದರ್ಶನ್ ವಿರುದ್ಧ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಅಭಿಯಾನವನ್ನೇ ಮಾಡಿದರು. ಸುದೀಪ್ ಅವರ ಹೆಗ್ಗಳಿಕೆಯನ್ನು ಬಿಂಬಿಸುವ ಮೆಸೇಜ್ಗಳ ಜೊತೆಗೆ ದರ್ಶನ್ ಅವರನ್ನು ಖಂಡಿಸುವ ಮೆಸೇಜ್ಗಳು ಕಾಣಿಸಿಕೊಂಡವು. ಅದಕ್ಕೂ ಮುನ್ನ ದರ್ಶನ್ ಅವರ ಹಲವು ಅಭಿಮಾನಿಗಳು ಹಲವು ಕಾರಣಗಳಿಂದಾಗಿ ಸುದೀಪ್ ಮತ್ತು ಅವರ ಅಭಿಮಾನಿಗಳ ಮೇಲೆ ಮುಗಿಬಿದ್ದರು. ದರ್ಶನ್ ಮತ್ತು ಧ್ರುವ ಸರ್ಜಾ, ಸುದೀಪ್ ಮತ್ತು ಯಶ್ ರಾಜ್ ಕುಟುಂಬ ವರ್ಸಸ್ ಇತರರು, ಹೀಗೆ ಯಾವುದೇ ಗಲಾಟೆ, ಅಸಮಾಧಾನ, ಗೊಂದಲ ಹೊಗೆಯಾಡಿದಾಗ ಎರಡೂ ಕಡೆಯವರು ಪರಸ್ಪರ ಕೆಸರೆರಚಿಕೊಂಡಿದ್ದು, ಕೆಟ್ಟದಾಗಿ ಬೈದಾಡಿದ್ದು ಎಲ್ಲರಿಗೂ ಗೊತ್ತಿದೆ. ಲೀಲಾವತಿ ಅವರು ನಿಧನರಾದಾಗ ಅವರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವರ್ಗದ ಜನ ಪ್ರತಿಕ್ರಿಯಿಸಿದ ರೀತಿ ನೋಡಿ ನಿಜಕ್ಕೂ ಅಸಹ್ಯವೆನಿಸುತ್ತದೆ. ಇಲ್ಲಿ ಯಾರೋ ಒಬ್ಬರು ಸರಿ, ಒಬ್ಬರದು ತಪ್ಪು ಎಂದು ಹೇಳುವುದಕ್ಕೆ ಸಾಧ್ಯವಿಲ್ಲ. ಯಾರೋ ಒಬ್ಬರ ಅಭಿಮಾನಿಗಳಿಂದ ಮಾತ್ರ ಇವೆಲ್ಲ ಆಗುತ್ತಿದೆ ಎಂದು ಹೇಳುವುದು ತಪ್ಪು. ಎಲ್ಲ ನಟರ ಅಭಿಮಾನಿಗಳಿಂದಲೂ ಆಗುತ್ತಿದೆ. ಮತ್ತು ಇಷ್ಟೊತ್ತು ಹೇಳಿರುವುದು ಕೆಲವು ಉದಾಹರಣೆಗಳಷ್ಟೇ. ದಿನನಿತ್ಯ ಇಂಥವು ಎಷ್ಟಾಗುತ್ತದೆಯೋ ಲೆಕ್ಕ ಇಟ್ಟವರಿಲ್ಲ. ಸೋಷಿಯಲ್ ಮೀಡಿಯಾ ಬಳಸಿಕೊಂಡು ಅವಾಚ್ಯವಾಗಿ ನಿಂದಿಸುವ ಪರಿಪಾಠದ ಬಗ್ಗೆ shivarajkumar ರವರು ಮೊದಲ ಬಾರಿಗೆ ಮೌನ ಮುರಿದಿದ್ದಾರೆ. ಇತ್ತೀಚೆಗೆ shivarajkumar ಮತ್ತು ಪ್ರಭುದೇವರವರು ಅಭಿನಯಿಸಿದ karatakadamanaka ಚಿತ್ರದ ಬಿಡುಗಡೆಯಾಗಿದೆ. ಚಿತ್ರದ ಬಗ್ಗೆ ಸಿಗುತ್ತಿರುವ ಪ್ರತಿಕ್ರಿಯೆ ನೋಡಿ shivarajkumar ಅವರು ಖುಷಿಯಾಗುವುದರ ಜೊತೆಗೆ ಕೆಲವರ ಪ್ರತಿಕ್ರಿಯೆ ನೋಡಿ ಅವರಿಗೆ ಬೇಸರವೂ ಆಗಿದೆ. ಅದರಲ್ಲಿ ಕೀಳು ಭಾಷೆಯಲ್ಲಿ ಮಾತನಾಡುವವರ ಬಗ್ಗೆ shivanna ಬೇಸರ ಹೊರಹಾಕಿದ್ದಾರೆ. ಈ ಕುರಿತು karatakadamanaka ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿರುವ ಅವರು, ಚಿತ್ರವನ್ನು ಇನ್ನೂ ಚೆನ್ನಾಗಿ ಮಾಡಬಹುದಿತ್ತು ಎಂಬ ಮಾತುಗಳು ಕೇಳಿ ಬರುತ್ತಿವೆ. ಎಲ್ಲರನ್ನೂ ತೃಪ್ತಿಪಡಿಸುವುದಕ್ಕೆ ಸಾಧ್ಯವಿಲ್ಲ. ಅದು ಸಾಧ್ಯವಾಗಿದ್ದರೆ ನಾವು ದೇವರಾಗಿ ಬಿಡುತ್ತಿದ್ದೆವು. ನಾವು ದೇವರಾಗೋಕೆ ಹೋಗಬಾರದು, ಮನುಷ್ಯರಾಗಿಯೇ ಇರಬೇಕು. ದೇವರು ಇದ್ದಾನೆ, ಅವನು ಎಲ್ಲವನ್ನೂ ನೋಡಿಕೊಳ್ಳುತ್ತಾನೆ. ಸಿನಿಮಾದ ಸರಿ ತಪ್ಪುಗಳ ಬಗ್ಗೆ ಮಾತನಾಡಿ, ಆದರೆ ಬಳಸುವ ಭಾಷೆಯ ಬಗ್ಗೆ ಗಮನವಿರಲಿ. ಆ ಭಾಷೆ ನೋಡಿದಾಗ ಬೇಸರವಾಯಿತು. ಮಾತನಾಡುವಾಗ ಯಾರ ಬಗ್ಗೆ ಮಾತನಾಡುತ್ತಿದ್ದೇವೆ ಎಂದು ಗೊತ್ತಿರಬೇಕು. ನಿಮಗೂ ತಂದೆ ತಾಯಿ ಇದ್ದಾರೆ, ತಂಗಿ ಇದ್ದಾರೆ. ಹಾಗಿರುವಾಗ ಏನೇನೋ ಮಾತನಾಡಬಾರದು. ಇದನ್ನು ನೋಡಿ ನನಗೆ ನಿಜಕ್ಕೂ ದುಃಖವಾಯಿತು. ಸಿನಿಮಾ ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ, ಅದರಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ಆದರೆ ಭಾಷೆ ಬಳಸುವಾಗ ಯೋಚನೆ ಮಾಡಿ. ನೀವು ಮಾತನಾಡಿದ್ದು ಟಿವಿ, ಸೋಷಿಯಲ್ ಮೀಡಿಯಾದಲ್ಲಿ ಪ್ರಸಾರವಾಗುತ್ತಿರುತ್ತದೆ, ಜನ ನೋಡುತ್ತಿರುತ್ತಾರೆ. ಭಾಷೆ ಬಹಳ ಮುಖ್ಯ. ನಿಮಗೂ ತಂದೆ ತಾಯಿ ಹೆಂಡತಿ ಮಕ್ಕಳು ಇರುತ್ತಾರೆ. ನಾಳೆ ಅವರೂ ಸಹ ಏನೋ ನನ್ನ ಮಗ, ನಮ್ಮಣ್ಣ ಹೀಗೆಲ್ಲ ಮಾತನಾಡಿದ ಎಂದು ಬೇಸರ ಮಾಡಿಕೊಳ್ಳಬಾರದು ಎಂದು ಶಿವಣ್ಣನವರು ಹೇಳಿದ್ದಾರೆ. ಅಷ್ಟಕ್ಕೂ shivarajkumar ಅವರು ಹೀಗೆ ಬೇಸರ ವ್ಯಕ್ತಪಡಿಸಿದ್ದು ತಮ್ಮದೇ ಅಭಿಮಾನಿಗಳ ನಡೆಯ ವಿರುದ್ಧ. ಬಹುಶಃ ಇದುವರೆಗೆ ಯಾವ ನಟರೂ ತನ್ನ ಅಭಿಮಾನಿಗಳಿಗೆ ಈ ರೀತಿ ನೇರವಾಗಿ ಹೇಳಿರಲಿಲ್ಲ. ಅವರೇನೋ ಇದನ್ನು ಖಂಡಿಸಿದ್ದಾರೆ. ಈ ವಿಷಯವಾಗಿ ಬೇರೆ ಹೀರೋಗಳು ಸಹ ಎಚ್ಚೆತ್ತುಕೊಳ್ಳಬೇಕು. ತಮ್ಮ ಅಭಿಮಾನಿಗಳನ್ನು ಸೆಲೆಬ್ರಿಟಿಗಳೆಂದು ಗೌರವ ಕೊಡುವ ಅವರಿಂದಲೇ ತಾವು ಮತ್ತು ಅಭಿಮಾನಿಗಳೇ ನಮ್ಮ ಉಸಿರು ಎಂದು ಎಲ್ಲ ಕಡೆ ಹೇಳಿಕೊಂಡು ಓಡಾಡುವ ನಟರು ಆ ಅಭಿಮಾನಿಗಳು ತಪ್ಪು ಮಾಡಿದಾಗ ಅದನ್ನು ತಿದ್ದುವ ಅಥವಾ ಹಾಗೆ ಮಾಡಬಾರದು ಎಂದು ಹೇಳುವ ಧೈರ್ಯ ಬಳಸಿಕೊಳ್ಳಬೇಕು. ಒಬ್ಬ ನಟನ ವಿರುದ್ಧ ತಮ್ಮ ಅಭಿಮಾನಿಗಳು ಸಿಟ್ಟು ಅಥವಾ ಅಸಮಾಧಾನ ಹೊರಹಾಕಿದಾಗ ಅಥವಾ ಅಸಭ್ಯ ಮಾತನಾಡುತ್ತಿದ್ದಾರೆ ಎಂದಾಗ ಆ ನಟ ಅದನ್ನು ಖಂಡಿಸಬೇಕು. ಅಭಿಮಾನಿಗಳು ಮಾತನಾಡುವುದೆಲ್ಲವೂ ನಟರಿಗೆ ಸಂಪೂರ್ಣವಾಗಿ ಗೊತ್ತಿರುತ್ತದೆ ಎನ್ನುವುದು ಸುಳ್ಳು. ಹಾಗೆ ಸಂಪೂರ್ಣವಾಗಿ ಗೊತ್ತೇ ಇರುವುದಿಲ್ಲ ಎನ್ನುವುದು ನಿಜ. ಹಾಗೆ ಗೊತ್ತಾದಾಗ ಸುಮ್ಮನಿದ್ದು ಪ್ರೋತ್ಸಾಹಿಸುವ ಬದಲು ಅಂತಹ ದುರ್ವರ್ತನೆಯನ್ನು ತಡೆಯದಿದ್ದರೆ ಏನು ಪ್ರಯೋಜನ? ಇಷ್ಟಕ್ಕೂ ಒಬ್ಬ ಅಭಿಮಾನಿ ಇನ್ನೊಬ್ಬರನ್ನು ಅವಾಚ್ಯ ಶಬ್ದಗಳಿಂದ ಬೈದಾಗ ಅಲ್ಲೆಲ್ಲೂ ಅವನ ಹೆಸರು ಬರುವುದಿಲ್ಲ. ಆತ ಗುರುತಿಸಿಕೊಳ್ಳುವುದು ಆ ನಟನ ಅಭಿಮಾನಿ ಎಂದೇ. ಹಾಗಾಗಿ ಇನ್ನಾದರೂ ನಟರು ತಮ್ಮ ಅಭಿಮಾನಿಗಳನ್ನು ತಡೆಯದಿದ್ದರೆ ಅವರಿಗೆ ಮುಜುಗರ ತಪ್ಪಿದ್ದಲ್ಲ. ಈ ವಿಡಿಯೋ ಇಷ್ಟ ಆದರೆ ತಡ ಮಾಡದೆ ಶೇರ್ ಮಾಡಿ. ಮತ್ತೊಂದು ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.